ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಲ್ ಐಕನ್ ಒತ್ತುವುದು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವಿಡಿಯೋಗಳನ್ನು ನೋಡ್ಬೋದು. ಬಂಧುಗಳೇ, ವಿಶೇಷ ಚೇತನರ ಸಮಸ್ಯೆಗಳನ್ನು ಆಲಿಸುವಂಥ ಮತ್ತು ಸಮಸ್ಯೆಗಳಿಗೆ ಪರಿಹಾರ ಕೊಡುವಂಥ ಮತ್ತು ವಿಶೇಷ ಚೇತನರ ಅಹವಾಲುಗಳನ್ನು ಸ್ವೀಕಾರ ಮಾಡ್ತಕ್ಕಂಥ ಜಿಲ್ಲಾ ಮಟ್ಟದ ಇರ್ತಕ್ಕಂಥ ಅಧಿಕಾರಿಗಳು ಯಾರು ಅಂದರೆ ಜಿಲ್ಲಾ ಮಟ್ಟದ ಜಿಲ್ಲಾಧಿಕಾರಿಗಳು. ಈ ಜಿಲ್ಲಾಧಿಕಾರಿಗಳು ಆಯಾ ಜಿಲ್ಲೆಯ ಜಿಲ್ಲಾಧಿಕಾರಿಗಳು ಉಪ ಆಯುಕ್ತರಾಗಿ ಇರ್ತಾರೆ. ಅಂಗವಿಕಲರ ಹಕ್ಕುಗಳ ಅಂಗ ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮದ ಎರಡು ಸಾವಿರದ ಹದಿನಾರರ ಉಪ ಆಯುಕ್ತರು ಅಂದರೆ ಆಯಾ ಜಿಲ್ಲೆಯ ಜಿಲ್ಲಾಧಿಕಾರಿಗಳು. ಜಿಲ್ಲಾಧಿಕಾರಿಗಳು ಪ್ರತಿ ಜಿಲ್ಲೆಯಲ್ಲಿ ಸಭೆ ನಡೆಸಿ ಜಿಲ್ಲೆಯ ವಿಶೇಷ ಚೇತನರಿಗೆ ಅಹವಾಲುಗಳನ್ನು ಸ್ವೀಕಾರ ಮಾಡಿ ಸ್ಥಳದಲ್ಲಿಯೇ ಸಂಬಂಧಪಟ್ಟ ಅಧಿಕಾರಿಗಳನ್ನು ಕರೆಸಿ ಪರಿಹಾರ ಕಂಡುಕೊಳ್ತಕ್ಕಂಥ ಏನಾದರೂ ಸಮಸ್ಯೆಗಳಿದ್ದರೆ ಅಲ್ಲೇ ಸ್ಥಳದಲ್ಲೇ ಬಗೆಹರಿಸ್ತಕ್ಕಂಥ ಮತ್ತು ಅವರಿಗೆ ಪರಿಹಾರ ನೀಡತಕ್ಕಂಥ ಕೆಲಸಗಳು ಸುಮಾರು ವರ್ಷಗಳು ಕಳೆದು ಹೋಗಿವೆ. ಅಂಥ ಸಭೆಗಳು ನಡೀತಾ ಇಲ್ಲ. ಈ ಸಭೆಗಳು ನಡೀತಾ ಇಲ್ಲ ಅನ್ನೋದಕ್ಕಿಂತ ನಾವು ಸುಮಾರು ಎಮ್ ಆರ್ ಡಬ್ಲ್ಯೂ ಆಗಿ ಕೆಲಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಕಲಬುರಗಿ ಜಿಲ್ಲೆಯಲ್ಲಿ ಒಂದು ಘಟನೆಯನ್ನು ತಮ್ಮ ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀನಿ. ಆ ಸಂದರ್ಭದಲ್ಲಿ ರಾಜ್ಯದ ಆಯುಕ್ತರಾಗಿ ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮದ ಆಯುಕ್ತರಾಗಿದ್ದ ಕೆ ವಿ ರಾಜಣ್ಣ ಸರ್ ಅವರು ಕಲಬುರಗಿ ಜಿಲ್ಲೆಯಲ್ಲಿ ಜಿಲ್ಲಾ ಮಟ್ಟದ ಕುಂದುಕೊರತೆ ಸಭೆಯನ್ನು ಮಾನ್ಯ ಆಯುಕ್ತರು ಅಹವಾಲು ಸ್ವೀಕಾರ ಸಭೆಯನ್ನು ಆಯೋಜನೆ ಮಾಡಿದರು. ಅಂಥ ಸಂದರ್ಭದಲ್ಲಿ ಮಾನ್ಯ ಆಯುಕ್ತರ ಜಿಲ್ಲಾಧಿಕಾರಿಗಳ ಸಭಾಂಗಣಕ್ಕೆ ಬಂದಾಗ ಮಾನ್ಯ ಜಿಲ್ಲಾಧಿಕಾರಿಗಳು ಸಭೆಯಲ್ಲಿ ಭಾಗವಹಿಸದೆ ಅವರು ಅವ್ರ ಚೇಂಬರಲ್ಲೇ ಇದ್ದರು. ಅಂಥ ಸಂದರ್ಭದಲ್ಲಿ ಜಿಲ್ಲೆಯ ಸಭೆ ಅಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿಯಿಂದ ಅಂದ್ರೆ ಅವರ ಕೋಣೆಯಿಂದ ಅವ್ರ ಚೇಂಬರಿಂದ ಸಭಾ ಸಭಾಂಗಣಕ್ಕೆ ಬರದೇ ಇರುವಾಗ ಜಿಲ್ಲೆಯ ವಿಶೇಷಚೇತನರು ರೊಚ್ಚಿಗೆದ್ದು ಸಿಟ್ಟಿಗೆದ್ದು ಒಬ್ಬ ನಮ್ಮ ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮದ ಆಯುಕ್ತರಾಗಿರ್ತಕ್ಕಂಥ ಕೆ ವಿ ರಾಜಣ್ಣ ಅವರು ಅಲ್ಲಿಂದ ಬೆಂಗಳೂರಿಂದ ಜಿಲ್ಲೆಯ ವಿಶೇಷಚೇತನರಿಗೆ ಅಹವಾಲನ್ನು ಕೇಳುತ್ತ ಕೇಳಲು ಬಂದಂಥ ಮತ್ತು ಸಮಸ್ಯೆಗಳಿಗೆ ಪರಿಹಾರ ಹುಡುಕಿ ಪರಿಹಾರ ಕೊಡ ಕೊಡಿಸಲು ಬಂದಂಥ ನಮ್ಮ ಆಯುಕ್ತರಿಗೆ ಪರೋಕ್ಷವಾಗಿ ಅದು ಅವರಿಗೆ ಅವಮಾನ ಮಾಡತಕ್ಕಂಥ ಮನಸ್ಸಿಗೆ ತಿಳ್ಕೊಂಡು ಅವಮಾನ ಮಾಡ್ತಾ ಇದ್ದಾರೆ ಅಂತಕ್ಕಂಥ ವಿಚಾರ ಇಡೀ ಜಿಲ್ಲೆಯ ವಿಶೇಷಚೇತನರಲ್ಲಿ ಮೂಡಿತು. ಅವರ ಮನಸ್ಸಲ್ಲಿ ಮೂಡಿದ್ರಿಂದ ಎಲ್ಲ ವಿಶೇಷಚೇತನರು ಜಿಲ್ಲಾಧಿಕಾರಿಗಳ ಚೇಂಬರ್ ಹೋಗಿ ಅವರಿಗೆ ಒತ್ತಾಯಪೂರ್ವಕವಾಗಿ ಸಭೆಯಲ್ಲಿ ಭಾಗವಹಿಸಲು ಅವರಿಗೆ ಕರೆತಂದಂಥ ಘಟನೆ ನಾನು ಇವತ್ತು ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀನಿ. ಜಿಲ್ಲೆಯ ವಿಶೇಷಚೇತನರು ಆಯುಕ್ತರನ್ನು ಅವಮಾನಿಸುವಂಥ ಕ್ಷಣಗಳೇನಾದರೂ ಬಂದರೆ ಇಡೀ ರಾಜ್ಯದ ಜನ ನಮ್ಮ ವಿಶೇಷಚೇತನರು ಆಯುಕ್ತರು ಅಂದರೆ ನಮಗೆ ನಮ್ಮ ಹಕ್ಕುಗಳನ್ನು ಕಾಯ್ ಕಾಯ್ತಕ್ಕಂಥ, ನಮ್ಮ ಹಕ್ಕುಗಳಿಗೆ ರಕ್ಷಣೆ ಕೊಡ್ತಕ್ಕಂಥ ಒಬ್ಬ ಬಹುಮುಖ್ಯ ಹುದ್ದೆ. ಆ ಹುದ್ದೆಗೆ ಅವಮಾನ ಆದಾಗ ಯಾವುದೇ ಜಿಲ್ಲೆಯ ಯಾವುದೇ ವಿಶೇಷಚೇತನರು ಅದನ್ನು ಸಹಿಸೋಕ್ಕಾಗಲ್ಲ ಅಂತಕ್ಕಂಥ ಒಂದು ಹಿನ್ ಹಿನ್ನೆಲೆಯನ್ನು ನೆನಪಿಸಿಕೊಂಡು ಪ್ರತಿ ಜಿಲ್ಲೆಯಲ್ಲಿ ಅಹವಾಲು ಸ್ವೀಕಾರ ಮಾಡ್ತಕ್ಕಂಥ ಜಿಲ್ಲಾಧಿಕಾರಿಗಳು ಸಭೆಯನ್ನು ಆಯೋಜನೆ ಮಾಡಬೇಕಂತಕ್ಕ ಒಂದು ಕಾನೂನಿದೆ. ಈ ಆದೇಶವನ್ನು ಇಲಾಖೆ ಹೊರಡಿಸಿ ಸುಮಾರು ವರ್ಷಗಳಾದವು. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಈ ಒಂದು ಆ ಸಭೆಗಳು ಆಗಿ ಆಗಿರ್ತಕ್ಕಂಥ ವಿಚಾರನ ಈ ಮೊದಲು ನಾವು ಕೆಲವೊಂದು ಮಾಧ್ಯಮಗಳಲ್ಲಿ ಸಾಮಾಜಿಕ ಜಾಲತಾಣದಲ್ಲಿ ನೋಡಿದೆವು. ಆ ಜಾ ಸಾಮಾಜಿಕ ಜಾಲತಾಣದಲ್ಲಿ ಬಂದಂಥ ಒಂದು ವರದಿಯನ್ನು ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀನಿ. ವಿಶೇಷ ಚೇತನರಿಗೆ ಸರ್ಕಾರದ ಅಧಿಸೂಚನೆಯಂತೆ ಪ್ರತಿ ಸೂಚನೆಯಂತೆ ಪ್ರತಿ ತಿಂಗಳು ಮೂರನೇ ಸೋಮವಾರ ಪ್ರತಿ ಜಿಲ್ಲೆಗಳಲ್ಲಿ ಜಿಲ್ಲಾಧಿಕಾರಿ ಅಧ್ಯಕ್ಷತೆ ಅಧ್ಯಕ್ಷತೆಯಲ್ಲಿ ಅಂಗವಿಕಲರ ಅಹವಾಲು ಸಭೆ ನಡೆಯಬೇಕು. ಆದರೆ ಬಹುತೇಕ ಜಿಲ್ಲೆಗಳಲ್ಲಿ ಸಭೆಗಳೇ ನಡೆದಿಲ್ಲ. ಅಂಗವಿಕಲರ ಅಧಿನಿಯಮ ಎರಡು ಸಾವಿರ ಹದಿನಾರರ ಪರಿಣಾಮಕಾರಿ ಅನುಷ್ಠಾನಕ್ಕೆ ಮತ್ತು ಅವರು ಎದುರಿಸುತ್ತಿರುವ ಸಮಸ್ಯೆಗಳನ್ನು ಸರ್ಕಾರಕ್ಕೆ ತಲುಪಿಸಲು ಈ ಸಭೆಗಳು ಮುಖ್ಯ. ಅಧಿನಿಯಮ ಜಾರಿಯಾದ ಬಳಿಕ ಎರಡು ಸಾವಿರದ ಇಪ್ಪತ್ತ್ಮೂರು ನವೆಂಬರ್ ಇಪ್ಪತ್ತೇಳರಂದು ಸರ್ಕಾರವು ಸುತ್ತೋಲೆ ಹೊರಡಿಸಿ ಸಭೆಗಳನ್ನು ನಡೆಸಲು ಸೂಚಿಸಿತ್ತು. ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಅಂತ್ಯಕ್ಕೆ ಒಂದು ವರ್ಷದ ಅವಧಿಯಲ್ಲಿ ಬೆಂಗಳೂರು ನಗರ ಜಿಲ್ಲೆ ಒಂದು ಸಭೆ, ಬೆಂಗಳೂರು ಗ್ರಾಮಾಂತರ ಒಂದು ಸಭೆ, ಬಾಗ ಬಾಗಲಕೋಟೆ ಜಿಲ್ಲೆಯಲ್ಲಿ ಒಂದು ಸಭೆ, ದಕ್ಷಿಣ ಕನ್ನಡ ಕನ್ನಡ ಎರಡು, ದಾವಣಗೆರೆ ಒಂದು, ಹಾಸನದಲ್ಲೂ ಒಂದು ಸಭೆ, ಶಿವಮೊಗ್ಗ ಒಂದು ಸಭೆ, ಉಡುಪಿಯಲ್ಲಿ ಒಂದು ಸಭೆ, ಯಾದಗಿರಿಯಲ್ಲಿ ಒಂದು ಸಭೆ, ಚಿಕ್ಕಬಳ್ಳಾಪುರಲ್ಲಿ ಒಂದು ಸಭೆ, ವಿಜಯನಗರದಲ್ಲಿ ಎರಡು ಸಭೆಗಳು ನಡೆದಿದ್ದು ಹೊರತುಪಡಿಸಿದರೆ ಇತರೆ ಜಿಲ್ಲೆಗಳಲ್ಲಿ ನಡೆದಿಲ್ಲ ಅನ್ನೋ ವರದಿ ಇಡೀ ಸೋಷಿಯಲ್ ಮಾ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಾ ಇದೆ. ಮತ್ತು ಇನ್ನೊಂದು, ವಿಶೇಷ ಚೇತನರು ಏನಾದರೂ ಇಲಾಖೆಗೆ ಭೇಟಿಯಾಗಿ ಇಂಥ ಸಭೆಗಳಾಗಿಲ್ಲ ಅಂತಕ್ಕಂಥ ಏನು ವಿಚಾರ ಹಂಚ್ಕೊಂಡ್ರೆ ಅಧಿಕಾರಿಗಳು ಅವರನ್ನು ಹೇಗೆ ಹೇಗೆ ವರ್ತಿಸ್ತಾರೆ ಅನ್ನೋದನ್ನು ಅದನ್ನು ಸಹಿತ ಈ ಮಾಧ್ಯಮದಲ್ಲಿ ಪ್ರಕಟ ಆಗಿದೆ. ಬಂಧುಗಳೇ, ಧಮಕಿ ಮತ್ತು ಮಾನನಷ್ಟ ಕೇಸು ನೋಡ್ರಿ. ಅಂಗವಿಕಲರ ಕಲ್ಯಾಣಕ್ಕೆ ಸರ್ಕಾರವು ಕಾಯ್ದೆ ಜಾರಿಗೊಳಿಸಿ ಹತ್ತಾರು ಕಾರ್ಯಕ್ರಮ ರೂಪಿಸಿದೆ. ಆದರೆ ಇವುಗಳ ಅನುಷ್ಠಾನದಲ್ಲಿ ಅಕ್ರಮ ವಿಳಂಬ ಆಗುತ್ತಿದೆ.
ಈ ಕುರಿತು ಸಮಸ್ಯೆ ಆಲಿಸಲು ಕುಂದುಕೊರತೆ ಆಲಿಕೆ ಸಭೆ ನಡೆಯಬೇಕು. ಸಭೆಯೇ ನಡೆಸದಿದ್ದರೆ ಸಮಸ್ಯೆ ಪರಿಹಾರ ಆಗುವುದಾದರೂ ಹೇಗೆ? ನಮ್ಮ ಹಕ್ಕು ಕೇಳಲು ಹೋದರೆ ನಮ್ಮನ್ನೇ ಬೆದರಿಸುತ್ತಾರೆ ಎಂದು ರಾಜ್ಯ ಅಂಗವಿಕಲರ ಹಾಗೂ ಪಾಲಕರ ಒಕ್ಕೂಟದ ಸದಸ್ಯ ಎನ್ ಕುಮಾರಪ್ಪ ಮಾಧ್ಯಮ ಪ್ರಕಟಣೆಯಲ್ಲಿ ಹೊರಡಿಸಿದ್ದಾರೆ. ಕಾರಣ ಇಷ್ಟೇ, ಸಭೆಗಳು ಅಹವಾಲುಗಳು ಎಷ್ಟು ಬಹುಮುಖ್ಯವಾಗಿರ್ತವಂದರೆ ಬಂಧುಗಳೇ, ಪ್ರತಿಯೊಂದು ಸಭೆ ನಡೆಸೋದ್ರಿಂದ ಆಯಾ ಜಿಲ್ಲೆಯಲ್ಲಿ ಜಾಗೃತಿ ಆಗ್ತದೆ, ಅಧಿಕಾರಿಗಳು ಜಾಗೃತರಾಗ್ತಾರೆ ಮತ್ತು ವಿಶೇಷ ಚೇತನರಿಗೆ ಯಾರೊಬ್ಬರು ಕೇಳೋರು ಅದಾರ ಅಂತಕ್ಕಂಥ ಭಯ ಒಂಥರ ಅಧಿಕಾರಿಗಳಲ್ಲಿ ಇರ್ತದೆ. ಇದು ಇಂಥ ಸಭೆಗಳು ನಡೆದೇ ಹೋದರೆ ಅಂಗವಿಕಲರಿಗೆ ಭಾಳ ಅನ್ಯಾಯ ಆಗ್ತದೆ. ಹಾಗಾಗಿ ಈ ಒಂದು ಹೇಳಿಕೆಗೆ, ಈ ಒಂದು ಮಾಧ್ಯಮ ಪ್ರಕಟಣೆಗೆ ಮಾನ್ಯ ಆಯುಕ್ತರಾದಂಥ ದಾಸ್ ಸೂರ್ಯವಂಶಿ ಸಾಹೇಬರು ಏನು ಅದಕ್ಕೆ ಒಂದು ರಿಪ್ಲೈ ಮಾಡಿದ್ದಾರೆ ಮಾಧ್ಯಮದವ್ರು ಕೇಳಿದಾಗ ಅನ್ನೋ ವಿಚಾರ ಹೇಳಿದ್ರೆ, ರಾಜ್ಯದಲ್ಲಿ ಅಂಗವಿಕಲರ ಕಲ್ಯಾಣ ಕಾರ್ಯಕ್ರಮಗಳು ಚೆನ್ನಾಗಿ ಆಗುತ್ತಿವೆ ಕೇಳಿ, ಆದರೂ ತಿಂಗಳಿಗೆ ಒಂದಾದರೂ ಅಹವಾಲು ಸಭೆ ನಡೆಸಲು ಡಿ ಸಿಗಳಿಗೆ ತಿಳಿಸಿದ್ದೇನೆ ಅಂತ ದಾಸ್ ಸೂರ್ಯವಂಶಿ ಸಾಹೇಬರು ಹೇಳಿದ್ದಾರೆ. ನೋಡಿ, ತಿಂಗಳಿಗೆ ಒಂದು ಅವರು ಆಲ್ರೆಡಿ ತಿಳಿಸ್ಯಾರಂತ, ತಿಳಿಸಿದ್ರು ಜಿಲ್ಲಾಧಿಕಾರಿಗಳು ನಡೆಸ್ತಾ ಇಲ್ಲ ಅನ್ನೋ ವಿಚಾರ ಇಡೀ ರಾಜ್ಯದ ಮಾಧ್ಯಮ ಪ್ರಕಟಣೆಯಲ್ಲಿ ಮತ್ತು ಸೋಷಿಯಲ್ ಸಾಮಾಜಿಕ ಜಾಲತಾಣದಲ್ಲಿ ಹರಡ್ದ ಹರಿದಾಡಿದ್ರು. ಸಂಬಂಧಪಟ್ಟ ಜಿಲ್ಲಾಧಿಕಾರಿಗಳ ಮೇಲೆ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳ ಮೇಲೆ ಮಾನ್ಯ ಆಯುಕ್ತರು ಅವರ ಮೇಲೆ ಕ್ರಮ ತಗೊಳ್ಬೇಕಲ್ಲ. ನಾವು ಅಂಗವಿಕಲರ ಅಂತರಾಳ ದಿವ್ಯಾಂಗ ಜನ ಯೂಟ್ಯೂಬ್ ಚಾನಲ್ ಮೂಲಕ ನಾವೆಲ್ಲ ಕೇಳ್ಕೊಳ್ಳೋದಂದರೆ, ಇಂಥ ಅನ್ಯಾಯಗಳಾದಾಗ ಮಾನ್ಯ ಆಯುಕ್ತರು ದಾಸ್ ಸೂರ್ಯವಂಶಿ ಸಾಹೇಬರು ತಮ್ಮಲ್ಲಿ ಮನವಿ ಮಾಡ್ಕೋತಾ ಇದ್ದೀನಿ, ಸ್ವಯಂ ಪ್ರೇರಿತವಾಗಿ ನೀವು ಕೇಸ್ ದಾಖಲೆ ಮಾಡ್ಕೋಬೇಕು. ನೀವೇನು ಹೇಳ್ತೀರಿ? ಕೆಲವರು ನಮ್ಮ ಸ್ನೇಹಿತರೊಬ್ಬರು ಇದೇ ಇದೇ ವಿಚಾರಕ್ಕೆ ಹಂಚ್ಕೊಂಡ್ರು. ದಾಸ್ ಸೂರ್ಯವಂಶಿ ಸಾಹೇಬರಿಗೆ ಮಾನ್ಯ ಆಯುಕ್ತರು ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮ ಎರಡು ಸಾವಿರದ ಹದಿನಾರರ ಕೇಂದ್ರ ಕಚೇರಿಗೆ ಅಥವಾ ಮಾನ್ಯ ದಾಸ್ ಸೂರ್ಯವಂಶಿ ಸಾಹೇಬರಿಗೆ ಮೊಬೈಲ್ ದೂರವಾಣಿ ಮೂಲಕ ಸಂಪರ್ಕ ಮಾಡಿದಂಥ ನಮ್ಮೊಬ್ಬ ಸ್ನೇಹಿತರು ಶ್ರೀಕಾಂತ್ ಬಿರಾದರ್ ಅವರು ದೂರವಾಣಿ ಮೂಲಕ ಈ ವಿಷಯ ಪ್ರಸ್ತಾಪ ಮಾಡಿದಾಗ ಅವರು ಮೊಟ್ಟ ಮೊದಲು ಕೇಳಿದ್ದೇನೆಂದರೆ, ನೀವೇನಿದ್ದೀರಾ, ನೀವೇನು ಕೆಲಸ ಮಾಡ್ತೀರಾ ಅಂದರೆ, ಇದರಲ್ಲಿ ಪರೋಕ್ಷವಾಗಿ ಏನು ತೋರಿಸ್ತದೆ ಅಂದರೆ, ನೀನೇನು we are ಡಬ್ಲ್ಯೂನಾ, ಎಮ್ ಆರ್ ಡಬ್ಲ್ಯೂನಾ, you are ಡಬ್ಲ್ಯೂನಾ ಅಂದರೆ ಯಾರೂ ದನಿ ಎತ್ತಬಾರ್ದು ಅನ್ನೋದು ಪರೋಕ್ಷವಾಗಿ ಇದರಲ್ಲಿದೆ. ಅವು ಇದರಲ್ಲಿ ಸಂಶಯ ಬರುತ್ತಿದೆ. ಯಾಕಂದರೆ ಕೇಳಬಾರ್ದು ಅನ್ನೋದು ಅರ್ಥ ಅದು ಏನ್ರಿ ಇದು? ಹ್ಞೂ ಯಾರೊಬ್ಬರು ಫೋನ್ ಮಾಡಿದ್ರೆ ನೀವೇನು ಮಾಡ್ತೀರಾ, ನೀವೇನು ಮಾಡ್ತೀರಿ, ನೀವೇನು ಮಾ ಏನಿದ್ದೀರಿ ಅಂತ ಕೇಳಿದ್ರೆ ಕೊಡೋ ಉತ್ತರ ಸರಿಯಾಗಿ ಕೊಟ್ಟರೆ ಅವರು ನಮ್ಮ ಜೊತೆಗೆ ಹಂಚ್ಕೊಂಡ್ರು. ನಿಮ್ಮ ಅವರು ಒಬ್ಬರು ಹ್ಯಾಂಡಿಕ್ಯಾಪ್ಟು, ಅವರು ಅಂಗವಿಕಲರು, ಇಂಥ ಸಭೆಗಳಲ್ಲಿ ಕಲಬುರಗಿ ಜಿಲ್ಲೆಯಲ್ಲಿ ಆಗ್ತಾ ಇಲ್ಲ ಮತ್ತು ರಾಜ್ಯದಲ್ಲಿ ಆಗ್ತಾ ಇಲ್ಲ ಅನ್ನೋ ವಿಚಾರ ನಮ್ಗೆ ಗಮನಕ್ಕೆ ಬಂದದ. ಸಾಹೇಬರು ನೀವೇನು ಕ್ರಮ ತಗೋತೀರಾ ಅಂತಂದಾಗ, ನೀವು ದೂರು ಕೊಡಿ, ನೀವು ದೂರು ಕೊಟ್ಟರೆ ನಾವು ಕ್ರಮ ತಗೋತೀವಿ ಅಂದರೆ ನೋಡಿ, ಯಾರೊಬ್ಬರು ಅಂಗವಿಕಲರು ದೂರು ಕೊಡಬೇಕು, ಅಂಗವಿಕಲರನ್ನು ಗುರಿಯಾಗಿಟ್ಟುಕೊಂಡು ಆಯಾ ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾಧಿಕಾರಿಗಳಿಗೆ ಅವ್ರು ಕೆಟ್ಟವರಾಗಬೇಕು. ಇವರು ರಾಜ್ಯ ಆಯುಕ್ತರು, ಅಂಗವಿಕಲರ ಹಕ್ಕುಗಳ ಕಾಪಾಡ್ತಕ್ಕಂಥ ರಾಜ್ಯ ಮಾನ್ಯ ಆಯುಕ್ತರು, ಅವರು ಯಾರ್ದೋ ಹೆಸರು ಮೇಲೆ ಅದನ್ನು ಕೇಳ್ತಾರೆ, ನೀವು ಪ್ರ ನೀವು ಲೆಟ್ರ್ ಕೊಡ್ರಿ, ನೀವು ದೂರು ಕೊಡ್ರಿ. ಸರ್, ಮಾನ್ಯ ಆಯುಕ್ತರೇ, ನಾವು ಕೇಳ್ಕೊಳ್ಳೋದಿಷ್ಟೇ, ನಮ್ಮ ಹಕ್ಕುಗಳನ್ನು ಕಾಯ್ತಕ್ಕಂಥ ಅಧಿಕಾರಿಗಳು ನೀವು. ನಿಮ್ಮ ಕೆಲಸದಲ್ಲಿ ಅಂಗವಿಕಲರಿಗೆ ಕಾಪಾಡ್ತಕ್ಕಂಥ ಬಹ ಬಹುಮುಖ್ಯ ಜವಾಬ್ದಾರಿ ಇದೆ. ಅದಕ್ಕಾಗಿ ನಾವು ಪರೋಕ್ಷವಾಗಿ ನಿಮ್ಮ ಹತ್ರ ಯಾರ್ದೋ ಹೆಸರಿನ ಮೇಲೆ ದೂರು ಕೊಟ್ಟರೆ ಅವರನ್ನು ಗುರಿಯಾಗಿಟ್ಟುಕೊಂಡು ಅವರನ್ನು ಮುಂದೆ ಮಾಡಿ ನೀವು ಆ ಅಧಿಕಾರಿ ಮೇಲೆ ಕ್ರಮ ತಗೊಳ್ಳೋದ್ರಿಂದ ಸ್ಥಳೀಯ ಮಟ್ಟದಲ್ಲಿ ಆ ಅಧಿ ಆ ಒಂದು ಅಂಗವಿಕಲರಿಗೆ ಅಥವಾ ಯಾರೊಬ್ಬ ಹೋರಾಟಗಾರರಿಗೆ, ಯಾರೊಬ್ಬ ಕಿ ಪ್ರಶ್ನೆ ಕೇಳ್ತಕ್ಕಂಥ ವ್ಯಕ್ತಿಗೆ ಸಮಸ್ಯೆ ಆಗ್ಬೋದು ಅಂತಕ್ಕಂಥ ಸಾಮಾನ್ಯ ತಿಳುವಳಿಕೆ ತಮ್ಮಲ್ಲಿ ಇದೆ ಅಂತ ತಿಳ್ಕೊತೀನಿ. ದಯವಿಟ್ಟು ಹಾಗೆಲ್ಲ ಆಗಬಾರ್ದು ಸರ್. ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮ ಜಾರಿ ಮಾಡ್ತಕ್ಕಂಥದ್ದು, ಅನುಷ್ಠಾನ ಮಾಡ್ತಕ್ಕಂಥದ್ದು ತಮ್ಮ ಕರ್ತವ್ಯ ಅಂತ ಅನ್ಕೊತೀನಿ. ಅದಕ್ಕಾಗಿ ಮಾನ್ಯ ಆಯುಕ್ತರು ಈ ಥರ ಯಾವುದೋ ಒಬ್ಬ ಅಂಗವಿಕಲ ದೂರು ಕೊಟ್ರಿ, ದೂರು ಎಷ್ಟೋ ದೂರು ಕೊಟ್ಟರು ಸಹಿತ ನಿಮ್ಮ ಪ್ರ ಲೆಟ್ರ್ಗಳ ಬಗ್ಗೆ ನಾನು ಈಗಾಗಲೇ ಒಂದು ವಿಡಿಯೋ ಮಾಡಿದ್ದೀನಿ. ನಿಮ್ಮ ಲೆಟ್ರ್ಗಳಿಗೆ ಯಾವ ಜಿಲ್ಲಾ ಮಟ್ಟದ ಅಧಿಕಾರಿನೂ ಏನೂ ಬೆಲೆ ಬೆಲೆ ಕೊಡ್ತಾ ಇಲ್ಲ. ನೀವು ಪ್ರತಿಯೊಂದು ದೂರಿಗೂ ಒಂದು ಲೆಟ್ರ್ ಲೆಟ್ರ್ ಬರೆದು ಬಿಡ್ತೀರ ಅಷ್ಟೇ ಹೊರತಾಗಿ ಆ ಲೆಟ್ರ್ ಏನಾಯಿತು ಅನ್ನೋದ್ರ ಬಗ್ಗೆ ನೀವು ಕ್ರಮ ತಗೊಂಡಿಲ್ಲ ಅನ್ನೋ ವಿಚಾರ ಹಲವಾರು ವಿಡಿಯೋ ನಮ್ಮ ಅಂಗವಿಕಲ ಅಂತರಾಳ ದಿವ್ಯಾಂಗ ಜನ್ ಯೂಟ್ಯೂಬ್ ಚಾನಲ್ದಲ್ಲಿ ಪ್ರಸ್ತಾಪ ಮಾಡಿದೆವು, ಹಂಚ್ಕೊಂಡಿದ್ದೆವು. ಅದಕ್ಕಾಗಿ ಈ ಒಂದು ಅಹವಾಲು ಸ್ವೀಕಾರ ಸಭೆಗಳು ರಾಜ್ಯದಲ್ಲಿ ಮೊದಲನೇ ವಾರ ಮೊದಲನೇ ಸೋಮವಾರ ಸಭೆಗಳು ನಡೆದು ಆಯಾ ಜಿಲ್ಲಾ ಮಟ್ಟದ ಅಂಗವಿಕಲರ ಸಮಸ್ಯೆಗಳು ಅಲ್ಲಿ ಪರಿಹಾರ ಆಗಬೇಕು ಅಂಥೇಳಿ ಒಂದು ಕಾಳಜಿಯಿಂದ ಮಾನ್ಯ ಆಯುಕ್ತರಲ್ಲಿ ನಾನು ಕೇಳ್ಕೊಳ್ಳೋದೇನೆಂದರೆ, ಈ ಒಂದು ವಿಚಾರ ತಮಗೇನಾದರೂ ನೋವು ತಂದಿದ್ರೆ ಅಥವಾ ನಾನು ಈ ವಿಚಾರ ಏನಾದರೂ ಹೇಳಿದ್ದು ಮಾನ್ಯ ಆಯುಕ್ತರಾದಂಥ ದಾಸ್ ಸೂರ್ಯವಂಶಿ ಸಾಹೇಬರಿಗೆ ತಮಗೇನಾದರೂ ತಪ್ಪನಿಸಿದರೆ ಅಥವಾ ವಿಚಾರದಲ್ಲಿ ಏನಾದರೂ ತೊಂದರೆ ಇದ್ದರೆ ಅಥವಾ ಅನಿಸಿಕೆಗಳಲ್ಲಿ ಏನಾದರೂ ನಮ್ಮ ತಮಗೇನಾದರೂ ನೋವಾಗ್ತಕ್ಕಂಥ ವಿಷಯ ಇದ್ದರೆ ದಯವಿಟ್ಟು ಕ್ಷಮೆ ಇರಲಿ. ಇದು ನಮ್ಮ ರಾಜ್ಯದ ಅಂಗವಿಕಲರ ನೋವನ್ನು, ಸಮಸ್ಯೆಗಳನ್ನು ಹೇಳ್ ಹೇಳ್ಕೊಳ್ತಕ್ಕಂಥ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಆಗಿರೋದ್ರಿಂದ ರಾಜ್ಯದ ವಿಶೇಷ ಚೇತನರ ಪರವಾಗಿ ತಮ್ಮಲ್ಲಿ ವಿಚಾರನ ಹಂಚ್ಕೋತಾ ಇದ್ದೀವಿ. ದಯವಿಟ್ಟು ಈ ವಿಚಾರವಾಗಿ ಏನಾದರೂ ನೋವಾಗಿದ್ದರೆ ಅಥವಾ ತಮಗೇನಾದರೂ ತಪ್ಪು ತಪ್ಪ ತಿಳ್ ತಿಳ್ಕೊಳ್ ತಿಳುವಳಿಕೆ ಆಗಿದ್ದರೆ ದಯವಿಟ್ಟು ನಮ್ಮ ತಮಗೆ ಕ್ಷಮೆ ಇರಲಿ. ಒಳ್ಳೆಯದನ್ನು ಮಾತ್ರ ಸ್ವೀಕಾರ ಮಾಡಿ, ಕೆಟ್ಟದನ್ನು ಹೊಟ್ಟೆಗೆ ಹಾಕ್ಕೊಳ್ರಿ. ದಯವಿಟ್ಟು ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರ ಸಹಕಾರ ಇರಲಿ, ತಮ್ಮ ಸಹಕಾರವಿರಲಿ ಅಂತ ಕೇಳಿಕೊಂಡು ಈ ಒಂದು ವರದಿಯನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು, ನಮಸ್ಕಾರ.